ನಮ್ಮ ಕಡೆ ನೋಡಪ್ಪ ಇವು. ಯಾರಣ್ಣ ಇದು ಓನರು?
ಅವರು ಅವರು
ಅಲ್ಲಿ ಅವರ ಯಜಮಾನ್. ಹೆಂಗೆ ರೇಟು?
ಏಳುವರೆ ಎಂಟು.
ನಾನು ಹಂಗೆ ಹೋಗೋಣ ಅಂದ್ರೆ ಅವ್ರು ಹಂಗೆ ಬತ್ತವ್ರೆ, ಹಂಗೆ ಬತ್ತವ್ರ ಅವರು.
ಎಲ್ಲಿ ಸರ್ ನಿಮ್ಮ ಚಾನಲ್ ಕಡೆಯಿಂದ ಒಂದು ಫೋನ್ ಮಾಡಿಲ್ಲ?
ಹಾಂ,
ಚಾನಲ್ ಕಡೆಯಿಂದ ಫೋನೇ ಬರಿಲ್ಲ, ಯಾರು ಫೋನೇ ಬರಿಲ್ಲ.
ಯಾಕೆ ಫೋನ್ಗಳು ಗಿರಾಕಿಗಳು ಮಾತಾಡ್ತಾರೆ.
ಹೌದಾ?
ಏನು ರೇಟು?
ಗಿರಾಕಿ ಸರ್ ಇವು ಎಲ್ಲ ಏಳುವರೆ ಹಂಗೆ ಹೇಳ್ತಾ ಇದ್ದೀನಿ ಸರ್.
ಏ ಏಳುವರೆ ಜಾಸ್ತಿ ರೇಟು. ನಮ್ಮ ಹಳೆಬ ತಮ್ಮ ಹೆಸರು ಹೇಳಿ, ಇಂಟ್ರಡ್ಯೂಸ್ ಮಾಡಿ.
ಸರ್ ಎಲ್ಲ ಒಳ್ಳೆ ಜಾತಿ ಮರಿ ಇದೆ.
ನಿನ್ನ ಹೆಸರು ಹೇಳು.
ನನ್ನ ಹೆಸರು ವೆಂಕಟಾಚಲ ಅಂತ, ನಮ್ಮದು ಕೋಲಾರ.
ಯಾವೂರು? ಹಾಂ, ಕೋಲಾರ ವೆಂಕಟಾಚಲ.
ವೆಂಕಟಾಚಲ ಸರ್.
ಏನು ಜಾತಿ ಇವೆಲ್ಲ?
ಇವೆಲ್ಲ ನಾಟಿ ಮರಿ, ಬಂದೂರು ಕ್ರಾಸ್ ಮರಿ ಇದೆ
ಹಾಂ, ಕ್ರಾಸ್ ಮರಿ. ಏನು ರೇಟ್ ಹೇಳ್ತಾ ಇದೀಯಾ?
ಸರ್. ಇವೆಲ್ಲ ನೂರ ಏಳುವರೆ ಸಾವಿರ ಹಂಗೆ ಹೇಳ್ತಾ ಇದ್ದೀನಿ ಸರ್.
ಏಳುವರೆ ಅಂತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಬಿಡ್ತಾರೆ.
ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್, ಹೆಚ್ಚು ಕಮ್ಮಿ ಬಿಡ್ತೀನಿ.
ಆ ತಮ್ಮ ನಂಬರ್ ತಮ್ಮ ನಂಬರ್ ಕೊಡು ಗುರು.
ಆರೂವರೆ ಮೇಲೆ ಆದರೆ ಬಿಡ್ತೀನಿ. Nine double four eight four double one zero two nine.
Nine double four eight four double one zero two nine two two nine one two nine ಅಷ್ಟೇನಾ?
ಯಾರಿಗೆ ಬೇಕಾದರೂ ಫೋನ್ ಮಾಡಿ. Two nine two nine ಅಷ್ಟೇ ಅಷ್ಟೇ.
ಓಕೆ.
ಯಾರಿಗೆ ಬೇಕಾದರೂ ಕಾಲ್ ಮಾಡಿ. ಒಳ್ಳೆ ಮರಿ ಇದೆ, ಒಳ್ಳೆ ಜಾತಿ ಮರಿ, ಒಳ್ಳೆ ಸೆಲೆಕ್ಷನ್ ಮರಿ ಇದೆ.
ಹಾಂ, ಅಲ್ಲಪ್ಪ, ನೀವು ಒಂದೆರಡು ಆದರೆ ಆ ರೇಟು, ಒಂದು ಇಪ್ಪತ್ತು ಮರಿ ತೋತಾರಪ್ಪ ಸಾಕವರು.
ಈಗ ನೋಡಿ ಸರ್, ಆರು ವರ್ಷ ಆರು ಸಾವಿರದ ಏಳ್ನೂರ ಹಂಗೆ ಮೂವತ್ತು ಮರಿ ಕೊಟ್ಟಿದ್ದೀನಿ ಇಲ್ಲಿ. ಬನ್ನಿ,
ನಡಿ ತೋರ್ಸ್ ನಡಿ. ಆರು ಸಾವಿರದ
ಆರು ಸಾವಿರದ ಆರುನೂರು ರೂಪಾಯಿ ಇವ್ರಿಗೆ ಇವ್ರಿಗೆ ಇಪ್ಪತ್ತು ಮರಿ, ಆರು ಸಾವಿರದ ಆರುನೂರು ಹಂಗೆ.
ಇಪ್ಪತ್ತು ಮರಿ. ಯಾವ ಊರಿಗೆ ಹೋಗ್ತಾ ಇದೆ ಇದು?
ಯಾವ ಸರ್ ನಿಮ್ಮದು?
ಗೊಳ್ಳು ದಿಬ್ಬೂರ್ ಹತ್ರ. ದಿಬ್ಬೂರು ಹತ್ರ.
ದಿಬ್ಬೂರು ಹಣ ಅವ್ರು ತಗೊಂಡಿದ್ದಾರೆ ಆರುನೂರು ರೂಪಾಯಿ ಇಪ್ಪತ್ತು ಮರಿ ಸರ್.
ಆರು ಸಾವಿರದ ಆರುನೂರು ರೂಪಾಯಿಗೆ ಹೋಗ್ಯಾವಲ್ಲಾನು
ಎಲ್ಲ ಒಳ್ಳೆ ಸೆಲೆಕ್ಷನ್ ಮರಿ ತಗೊಂಡಿರೋದು ಅವರು.
ಸೆಲೆಕ್ಷನ್ ಮರಿ ಇದು.
ನೂರ ಅರವತ್ತು ಮರಿ ಹಾಕೊಂಬಂದಿದ್ದೆ, ನೂರ ಅರವತ್ತಲ್ಲಿ ಕೊಟ್ಟಿರೋದು ಮರಿ, ಸೆಲೆಕ್ಷನ್ ಆದ್ಕೊಂಡಿರೋ ಮರಿ.
ಹಾಂ, ಹೌದಾ?
ಇವರು ಹನ್ನೆರಡು ಮರಿ ತಗೊಂಡಿದ್ದಾರೆ
ನೋಡಪ್ಪ, ಈ ಥರ ಕಾಂಟ್ಯಾಕ್ಟ್ ಮಾಡಿ. ನಡಿ, ಎಲ್ಲಿ ನೋಡೋಣ.
ಸರ್. ಇವ್ರು ಹನ್ನೆರಡು ಮರಿ ತಗೊಂಡಿದ್ದಾರೆ ಸರ್ ಇವರು.
ಏನು ರೇಟ್ ಹಂಗೆ?
ಇವು ಆರು ಸಾವಿರದ ಆರುನೂರು ರೂಪಾಯಿ ಹಿಂಗೆ.
ಆರು ಸಾವಿರದ ಆರುನೂರು ರೂಪಾಯಿ.
ಒಳ್ಳೆ ಸೆಲೆಕ್ಷನ್ ಮರಿ ಇವರು. ನೂರ ಅರವತ್ತು ಮರಿಯಲ್ಲಿ ಆದಿರೋ ಮರಿ ಇವು.
ಹಾಂ ಹಾಂ,
ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಜಾತಿ ಕುಲ ಇದೆ ಮರಿ.
ಯಾವ ಊರು ಹೋಗ್ತಾ ಇದೆ ಇದು?
ಯಾವ ಅಣ್ಣ ನಿಮ್ದು?
ಸಿಂಗಳ್ಳಿ.
ಸಿಂಗ್ನಲ್ಲಿ ಹೋಗ್ತಾರೆ.
ಅಣ್ಣ ಅವ್ರು ತಗೊಂಡಿರೋದು.
ಸಾಕಕ್ಕ?
ಹಾ, ಸಾಕು.
ಸಾಕಾಗುತ್ತೆ
ನಾವು ರೈತರು ರೈತರು.
ಹಾಂ, ಬರ ರೈತರು ಕೈ ಕೊಡಿ ಸ್ವಾಮಿ, ರೈತರು ಅಂದರೆ.
ಎಲ್ಲ. ನಾವು ಹೋಲ್ಸೇಲ್, ನಮ್ಮ ಹತ್ರ ಎಲ್ಲ ಖಾಲಿ ಮರಿ ಆಗ್ತದೆ.
ಹಾಂ ಹಾಂ, ಕೊಡ್ಸ್ವಾಮಿ, ಕಾಂಟ್ಯಾಕ್ಟ್ ಮಾಡ್ತಾರೆ.
ರೀಸನಬಲ್ ರೇಟ್ ಕೊಡ್ತೀವಿ ಸರ್ ನಾವು. ಯಾರು ಹಾಂ ಎಲ್ಲ ಕಾಂಟ್ಯಾಕ್ಟ್ ಮಾಡ್ತಾರೆ, ನಾವು ಒಂದು ರೀಸನಬಲ್ ರೇಟ್ ಕೊಡ್ತೀವಿ.
ಹಾಂ,
ಬೇರೆ ಊರಾದ ಏಳು ಸಾವಿರ ಇಚ್ಛೆ ಮರಿ ಕೊಡಲ್ಲ ಇವು.
ಪ್ಯೂರು ಬನ್ನೂರಾದರೆ
ಪ್ಯೂರ್ ಬನ್ನೂರ ಬೆಲೆ ಇದೆ. ಈ ಮರಿ ಪ್ಯೂರ್ ಬನ್ನೂರು ತೆಗಿಬೇಕಂದ್ರೆ ನಾವು ಹತ್ತು ಸಾವಿರ ಮೇಲೆ ಬೇಕು ಸರ್.
ಹತ್ತು ಸಾವಿರ.
ಪ್ಯೂರ್ ಬನ್ನೂರು ಅಂದ್ರೆ ಹತ್ತು ಸಾವಿರ ಮೇಲೆ ಬೇಕು.
ನೀವು ಯಾರ್ಯಾರು ಬಂದಿದ್ದೀರಾ?
ನೀವು
ನಾವು ನಮ್ಮ ಅಣ್ಣ.
ನಿಮ್ಮ ಅಣ್ಣ. ತಮ್ಮ ಹೆಸರು?
ರಮೇಶ್
ರಮೇಶ್.
ನಮ್ಮ ಇವರು ಬಂತಾರೆ, ಇನ್ನಿಬ್ರು ಬಂತಾರೆ, ನಾಲ್ವರು ಬಂದಿದ್ದಾರೆ. ಆನಂದ್ ಅಂತ ಇವರು, ನಾಗೇಶಣ್ಣ ಅಂತ.
ಆನಂದ್. ಏ, ಇವ್ರು ಬೇಕಪ್ಪ, ಇವರೇ ಸೀನಿಯರ್ ಟಗರಿದಂಗೆ ಹಳೆ ಟೈಗರು. ಹೆಸ್ರೇನಾ?
ನಾರಾಯಣ ಸ್ವಾಮಿ.
ನಾರಾಯಣ ಸ್ವಾಮಿ.
ತುಂಬ ಸಂತೋಷಪ್ಪ.
ಇನ್ಸ್ಟಾಗ್ರಾಮಲ್ಲಿ ಬಿಟ್ಬಿಡಿ ಸರ್.
ಹಾಂ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು ಎಲ್ಲ ಹೋಗುತ್ತಪ್ಪ.
ಮರಿ ನೋಡಿ ಸರ್, ಎಲ್ಲ ಒಳ್ಳೆ ಮರಿ, ಕ್ವಾಲಿಟಿ
ಒಳ್ಳೆ ಮರಿ,
ಅಲ್ಲ, ಒಳ್ಳೆ ಬೇಸಿಕ್ ಮರಿ.
ಎಲ್ಲ ಒಳ್ಳೆ ಕ್ವಾಲಿಟಿ ಮರಿ.
ದೇಸಿ ಮರಿಗಳು. ಹಾಂ, ಮೈಸೂರು ನಾಟಿ ಮರಿ.
ಮೈಸೂರು ಮೈಸೂರು ನಾಟಿ ಮರಿ, ಮೈಸೂರು ನಾಟಿ ಮರಿ ಇದು.
ಹಾಂ,
ಎಲ್ಲ ಒಳ್ಳೆ ಜಾತಿ ಕುಲ ಮರಿ.
ವಾವ್.
ಮರಿ ನೋಡಿ ಸರ್ ಹೆಂಗಿದೆ,
ನೋಡಿ, ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ಮರಿ ಕೊಡ್ತಾರೆ, ಆರೋಗ್ಯವಾಗಿರೋದು ಕೊಡ್ತಾರೆ.
ಒಳ್ಳೆ ಮರಿ ಕೊಡ್ತೀವಿ, ರೀಸನಬಲ್ ರೇಟ್, ರೀಸನಬಲ್ ರೇಟ್ ಎಲ್ಲ.
ಆರೋಗ್ಯವಾಗಿರೋದು ಎಲ್ಲ ಇಂಜೆಕ್ಷನ್ ಆಗಿದೆಯಾ?
ನಾವು ಇಂಜೆಕ್ಷನ್ ಮಾಡ್ಸಿಲ್ಲ ಸರ್, ನಾವು ತಗೊಂಬಂದು ನಾವು ವ್ಯಾಪಾರಸ್ಥರು, ನಾವು ವಾರ ವಾರ ನಾವು ಯಾರ್ಯಾರು
ಹಾಂ, ಏನೇ ಇಲ್ಲಿ ಜಂತುಳ ಅವೆಲ್ಲ.
ಅವೆಲ್ಲ ಹಾಕಿರ್ತಾರೆ, ಎಲ್ಲ ಹಾಕಿರ್ತಾರೆ, ವ್ಯಾಕ್ಸಿನ್ ಎಲ್ಲ ಮಾಡಿರ್ತಾರೆ.
ರೈತರು ತಗೊಂಡ್ರೆ ಅವ್ರಿಗೆ ನಾವು ಅಡ್ವಾಂಟೇಜ್ ಕೊಡ್ತೀವಿ, ಯಾವ ಥರ ವ್ಯಾಕ್ಸಿನ್ ಮಾಡಿ.
ಆಯ್ತಪ್ಪ, thanks. ಇವ್ರು ತೊಗೊಂಡವ್ರಾ?
ಆಯ್ತು, ಕೇಳ್ತಾವ್ರೆ, ಇನ್ನೂ ತಗೋತಲ್ಲ.
ವ್ಯಾಪಾರ ಆಗ್ತಿದೆ. ಯಾರು ಯಜಮಾನ್ರು? ಎಷ್ಟು ಎಷ್ಟು ಮರಿ?
ಎಂಟೂವರೆ ಅಂತ ಹೇಳ್ತಾವೆ. ನಾಲ್ಕು ನಾಲ್ಕು ದೊಡ್ಡ ಮರಿ ಇಟ್ಕೊಂಡಿರೋದು.
ಏ, ಎಂಟೂವರೆ ಯಾಕೆ ಹೇಳ್ತೀಯಾ? ಹಾಂ, ನಾಲ್ಕುನಾ?
ಡಿಸ್ಕೌಂಟ್ ಮಾಡ್ಕೊಡ್ತೀವಿ.
ಅಲ್ಲಪ್ಪ, ಒಂದೊಂದು ತಲೆ ಎಷ್ಟು?
ಒಂದೊಂದ್ ತಲೆಗೆ ಎಂಟೂವರೆ ಹೇಳ್ತಾರೆ.
ಹಾಂ,
ಒಂದೊಂದ್ ತಲೆ ಎಂಟೂವರೆ, ಒಂದೊಂದ್ ತಲೆಗೆ ಎಂಟೂವರೆ.
ಎಂಟೂವರೆ. ಏಯ್, ಎಂಟೂವರೆ ಜಾಸ್ತಿ ಆಯಿತು, ಸ್ವಲ್ಪ ಕಮ್ಮಿ ಮಾಡ್ಕೊಡಪ್ಪ ರೈತರಿಗೆ.
ಏನ್ ವ್ಯಾಪಾರ ಅಲ್ಲ.
ನೀವು ತೊಗೊಳಕ್ ಬಂದಿದ್ದೀರಮ್ಮ?
ಒಟ್ಟಿಗೆ ಒಟ್ಟಿಗೆ ಆರೂವರೆ ಕೇಳಲ್ಲ, ಇಲ್ಲೇ ಮರಿ ಕೊಟ್ಟು ಮೂವತ್ತು ಕೇಳಲ್ಲ.
ಏ, ಇದು ನೋಡ್ರಪ್ಪ, ಏನಣ್ಣ ರೇಟು? ಒಂಬತ್ತು. ಎಷ್ಟು ವರ್ಷದ್ದು? ಎಷ್ಟು ವರ್ಷದ್ದು ವಯಸ್ಸು?
ಎರಡು ವರ್ಷ.
ಎರಡು ವರ್ಷ. ಮತ್ರ ಕಡೆ ನೋಡ್ರಪ್ಪ, ನಮ್ಮ ನಮ್ಮ ಕಡೆ ಇವು ಹೆಂಗವ ನೋಡ್ರಪ್ಪ. ಹಾಂ, ಇವು ಅನ್ನೋದು ಹೆಂಗೈತೆ ನೋಡ್ರ. ಆಮೇಲೆ ಮಾತಾಡೋಣ ಯಜಮಾನ್ರ ಹತ್ರ. ಕುರಿಗಳು ನೋಡಿ ಮೊದಲು. ಅಣ್ಣ ಬಾ ಅಣ್ಣ ಮುಂದೆ. ಏನಣ್ಣ ನಿನ್ನ ಹೆಸರು?
ಮಂಜುನಾಥ್ ಗೋಪ್ಸಂದ್ರ.
ಮಂಜುನಾಥ್. ಯಾವ್ರು? ಗೋಪ್ಸಂದ್ರ. ಏನು ರೇಟ್ ಹೇಳ್ತಾ ಇದೀಯಾ?
ಐವತ್ತು, ಐವತ್ತೈದು, ನಲವತ್ತೈದು, ನಲವತ್ತೈದು, ಇಪ್ಪತ್ತೆಂಟು.
ಇಪ್ಪತ್ತೆಂಟರಿಂದ ಐವತ್ತವರೆಗೂ ಇದೆ. ಚೆನ್ನಾಗಿದೆ ಅಣ್ಣ. ಬಾರ, ಯಾಕ ಬಾರ? ಏ ಯಾರೇ
ಏ ಜಾರೇ
ಯಾರೇ ಕ್ಯಾರೇ ನಾಮದೇರಾ?
ಬೋಲ್ ನಾಮ್ ಬೋಲ್
ಮಾಸ್. ಅವನೇನೋ ಖುಷಿಯಾಗಿ ನೋಡ್ತಿದ್ದ ಕ್ಯಾಮ್ರಾ. ತೊಳಗ್ ಬಂದಿದ್ದೀನಪ್ಪ. ಯಾವ್ರು?
ವೇದಮಂಗಲ.
ವೇತ್ಮಂಗ್ಲ. ಅಭಿಯಕ್ತಿದ್ದಾರೆ. ಏ ಯಾರು ರೀ?
ಏ ಕಾಶಿ ಏಯ್ ಏಯ್.
ಹೊಡೋದ ಅವನು.
ಅಣ್ಣ, ನಿನ್ನ ಫೋನ್ ನಂಬರ್ ಕೊಡೋಣ.
Nine nine six eight six three five seven one four three three
Nine six eight six three five seven one four three. ಯಾವೂರಂದೆ?
Gopasandra.
ಹೋಪ್ಸಂದ್ರ
Farm ಬಂದು ಅಟ್ಟೂರು. ಫಾರ್ಮ್ ಬರೋದು ಇರೋದು ಅಟ್ಟೂರು, ಕೈವಾರ ನಿಯರ್, ಕೈವಾರ ನಿಯರ್.
ಫಾರಮ್ ಇದೆ ಅಟ್ಟೂರು. ಸಿಗುತ್ತೆ ನೋಡ್ರಪ್ಪ. ಸಾಕವರು, ಕುರಿ ಸಾಕವರು ಕಾಂಟ್ಯಾಕ್ಟ್ ಮಾಡಿ.
ಸಿಂಗಲ್ಲ ನಲ್ವತ್ತಾರು ಅಣ್ಣ.
ಏ, ಕುರಿ ಸಾಕೋರಿಗೆ ಕಮ್ಮಿ ಕೊಡ್ತೀಯನಪ್ಪ? ಮರಿಗಳು ಕೊಡ್ತೀಯಾ?
ಮರಿ ಕೊಡಲ್ಲ ಅಣ್ಣ, ಮರಿಗಿಲ್ಲ ಮರಿ.
ಮರಿ ಕೊಡಲ್ಲ.
ಏ ಕೇಳೋಣ ಕೇಳೋಣ, ಪರವಾಗಿಲ್ಲ.
ಎಷ್ಟು ಹೇಳಿದ್ಯಾ ಅಣ್ಣ ನೀನು?
ನಲ್ವತ್ತು ಹೇಳ್ತಾ ಇದ್ದೀವಿ, ನಲ್ವತ್ತು ಹೇಳ್ತಾ ಇದ್ದೀವಿ.
ಬರ್ರಪ್ಪ, ಇಲ್ಲಿದೆ ನಮ್ಮವು. ಹುಡ್ಕೋಣ, ನಮ್ಮವಕ್ಕೆ ಹುಡ್ಕೋಣ ಬನ್ನಿ. ನೋಡಪ್ಪ, ನಮ್ಮವು ಇಲ್ಲವೇ. ಯಜಮಾನ್ರು ಕಟ್ಕ ಕಟ್ಟಾಕೊಂಡವ್ರೆ ನಮ್ಮ ಮದ್ದೂರು ಕಡೆಯವರು. ಹೆಂಗಣ್ಣ ಮರಿ?
ನೋಡಪ್ಪ, ಹನ್ನೆರಡುವರೆ ಹೇಳ್ತೀವಿ, ಹನ್ನೆರಡುವರೆ ಸಿಂಗಲ್ಲು.
ಹಾಂ ಹಾಂ ಹನ್ನೆರಡುವರೆ ಸಿಂಗಲ್. ತಮ್ಮ ಹೆಸರು?
ಮಂಚೇಗೌಡ ಅಂತ,
ಮಂಚೇಗೌಡ್ರು. ಯಾವ್ರ?
ಕಿರ್ಗಾಲ್ ಕಿರ್ಗಾಲು.
ಹಾಂ, ಓಹ್, ಕಿರ್ಗಾವಲ. ಪ್ಯೂರ್ ಪ್ಯೂರ್ ಇದೆ ನೋಡ್ರಪ್ಪ ಇದು. ಇಲ್ಲೂ ಕಟ್ಟಾಕವ್ರೆ. ಏ, ಹೂವು ಗಿವ ಇಕ್ಬಿಟ್ಟವ್ರಪ್ಪ ಇವಕ್ಕೆ. ಯಜಮಾನ್ರು ಯಾರು ಅಂತ ಗೊತ್ತಾಗ್ಲಿಲ್ಲ ಇನ್ನು.
ಏ ಯಜಮಾನ್ರೆ, ಯೂಟ್ಯೂಬ್ ಅಂತ ಹೇಳ್ರಿ, ನಂಬರ್ ಅಂತ ಹೇಳ್ರಿ, ಯೂಟ್ಯೂಬ್ ರೈಟ್ ಅಂತ ಹೇಳ್ರಿ, ಯೂಟ್ಯೂಬ್ ಮಾಡ್ತವ್ರ.
ಹೂನಾರ ಎಲ್ಲ ಹಾಕಿದ್ದಾರೆ.
ಮಾಡಿ ಮಾಡಿ ಸಾವುಕಾರ, ಮಾಡಿ ಸಾವುಕಾರ, ಎದುರ್ಕೊಬಿಡ. ನೀಟಾಗಿ ಮಾಡಿ.
ಎದುರ್ಕೊಳ್ಳೋದಿಲ್ಲ ನಾವೆಲ್ಲನ. ಹಾ, ನಮ್ಮ ಹತ್ರ ಬೇರೆ,
ಜನಕ್ಕೆ ಬರ್ಬೇಕು ಅಷ್ಟೇ, ಚಾನೆಲ್ಗೆ ಹಾಕ್ಬೇಕು ಅಷ್ಟೇ.
ನಮ್ಗೆ ಅವೆಲ್ಲ ಗೊತ್ತಿಲ್ಲ. ರೈತರಿಗೆ ಹೆಲ್ಪ್ ಮಾಡ್ತೀವಿ.
ಅಷ್ಟೇ
ಏನು ರೇಟಪ್ಪ ಇವು?
ಸರ್. ಇಲ್ಲಿ ಹತ್ತು ಸಾವಿರದಿಂದ ಹಿಡಿದು ಹದಿನೈದು, ಹದಿನಾರು, ಹದಿನಾಲ್ಕು, ಎಂಟು, ಒಂಬತ್ತು,
ಅದೇನೋ ಅವ್ರಿಗೆ ಮಾತಾಡೋ ಮೀಸೆ ಸ್ವಾಮಿಗೆ.
ಒಂದು ಹತ್ತು ದಿವಸ.
ಹಾಂ, ನಿನ್ನ ಹೆಸರೇನಾ?
ಅಶೋಕ, ಮಾ ಕಿರ್ಗಾಲ್ ಹತ್ರ ಮಾಗನಹಳ್ಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಅಶೋಕ. ಯಾವೂರು? ತಿರ್ಗಾಲು ಬೇಕಾದಷ್ಟಲ್ಲಿ ಬಂದಿದ್ದೀನಲ್ಲಪ್ಪ ಸಂತೆಗೆ.
ಹ್ಞೂ.
ನೋಡಪ್ಪ, ಪ್ಯೂರ್. ಅಯ್ಯೋ, ಇಲ್ಲಿ ನೋಡ್ರು, ಸಖತ್ತಾಗ್ಯಾವಪ್ಪ.